ಸ್ನೇಹಿತರೆ, ನಾನು ದೋಹಾದಿಂದ ಇನ್ನೊಂದು ವಿಡಿಯೋಗೆ ಸ್ವಾಗತ. ಕತಾರ್ ಎಷ್ಟು ಶ್ರೀಮಂತ ದೇಶ ಅಂದರೆ ವರ್ಲ್ಡ್ is highest ಸ್ಯಾಲ್ರಿಯನ್ನು ತನ್ನ ಪ್ರಜೆಗಳಿಗೆ ಪೇ ಮಾಡುತ್ತೆ. ಬೇಸಿಕ್ ಸ್ಯಾಲ್ರಿನೇ 25,000 ರಿಯಾಲ್, ಅಂದರೆ ಒಂದು ಇಂಡಿಯಾದ ಒಂದು 6 ಲಕ್ಷ ಹತ್ರ ಆಗುತ್ತೆ. ಆದರೂ ಇಲ್ಲಿನ ಸರ್ಕಾರ ತನ್ನ ಪ್ರಜೆಗಳಿಗೆ ರೇಷನ್ ಕಾರ್ಡನ್ನು ಪ್ರೊವೈಡ್ ಮಾಡುತ್ತೆ ಗುರು. ನೋಡಿ, ಇದೇ ರೇಷನ್ ಕಾರ್ಡು, ಇದರಲ್ಲೆಲ್ಲವೂ ಸಿಗುತ್ತೆ. ನಾನು ತೋರಿಸ್ತೀನಿ.
ಕೆಲವೊಂದು ಸೂಪರ್ ಮಾರ್ಕೆಟುಗಳಲ್ಲಿ ಅದರ ಲೈಸೆನ್ಸ್ ಇರುತ್ತೆ, ಹಾಗೆ ಇಲ್ಲೂ ಇದೆ. ಬನ್ನಿ ಒಳಗೋಗೋಣ. ನನ್ನ ರೇಷನ್ ಕಾರ್ಡನ್ನು ಅವರು ತಗೊಂಡು ಕಂಪ್ಯೂಟರಲ್ಲಿ ಪಂಚ್ ಮಾಡ್ತಾರೆ. ಮನೆಯ ಪ್ರತಿಯೊಂದು ಮೆಂಬರ್ಸ್ಗಳಿಗೂ 40 ಕೆಜಿಯ ಬಾಸ್ಮತಿ ಅಕ್ಕಿ, ಆಮೇಲೆ 12 ಲೀಟ್ರು ಕುಕ್ಕಿಂಗ್ ಆಯಿಲು, ಆಮೇಲೆ ಹಾಲನ್ನು ಪ್ರೊವೈಡ್ ಮಾಡುತ್ತೆ ಸರ್ಕಾರ. ನಿಮಗೆ ಗೋಡನ್ ತೋರ್ಸೋಣಂತ ಸೀದಾ ಗೋಡನಿಗೆ ಬಂದೆ. ಇಂಡಿಯನ್ ಬಾಸ್ಮತಿ ಅಕ್ಕಿ ನೀಟಾಗಿ ಜೋಡಿಸಿಟ್ಟಿದ್ರು. ಈ ಮೂಟೆ ಮೇಲೆ ನಮ್ಮ ಇಂಡಿಯಾದ ಹೆಸರು ಇದೆ ನೋಡಿ, ಅಲ್ಲಿ ಕೆಳಗಡೆ ಬರೆದಿದ್ದಾರೆ ಕಂಟ್ರಿ ಆಫ್ ಆರಿಜಿನ್ ಇಂಡಿಯಾ ಅಂತ. ಗಲ್ಫ್ ಕಂಟ್ರಿಗಳಲ್ಲಿ ನಮ್ಮ ಇಂಡಿಯನ್ ಬಾಸ್ಮತಿ ಅಕ್ಕಿಗೆ ಒಳ್ಳೆ ಬೆಲೆ ಇದೆ. ಇದನ್ನು ಬಿಟ್ಟರೆ ಮತ್ತೆ ಯಾವುದು ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ವರ್ಲ್ಡಲ್ಲೇ ಇಂಡಿಯನ್ ಬಾಸ್ಮತಿ ಅಕ್ಕಿ ನಂಬರ್ 1. ಆದರೆ ನಮಗೆ ಎಣ್ಣೆ ಹಾಲು ಮಾತ್ರ ತರಕ್ಕೆ ಕೇಳಿದರು. ಅದು 3 ಬಾಕ್ಸಲ್ಲಿ ಎಣ್ಣೆ, 3 ಬಾಕ್ಸ್ ಹಾಲು ತಗೊಂಡು ಅಲ್ಲಿಂದ ನಾನು ಹೊರಟೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Bye bye.